Welcome back to my another video. ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ ಉದ್ದಿನ ವಡೆನ ಮಾಡ್ತಾಯಿದ್ದೀನಿ. ಉದ್ದಿನ ವಡೆ ಮಾಡಲಿಕ್ಕೆ ನಾನು ಏನೇನು ಉಪಯೋಗಿಸ್ತೀನಿ ಅಂತ ನೋಡ್ತಾ ಬನ್ನಿ. ಸೊ ನಾನಿಲ್ಲಿ 2 ಲೋಟ ಆಗೋಷ್ಟು ಉದ್ದಿನ ಬೇಳೆನ ಕ್ಲೀನಾಗಿ ತೊಳೆದು ನೆನೆಸಿಡ್ತಾ ಇದ್ದೀನಿ. ಆಫ್ಟರ್ ಒಂದು 5 to 6 hours ಆಗಲಿ ಇದನ್ನು ನೆನೆಸಿಡ್ಲೇಬೇಕಾಗುತ್ತೆ ಕಂಪಲ್ಸರಿ. ನೀವು ಓವರ್ ನೈಟ್ ನೆನೆಸಿಡ್ತೀರಾ ಅಂದರೂ ಇದು ಇನ್ನೂ ಒಳ್ಳೆಯದು. ಸೊ ಎಮರ್ಜೆನ್ಸಿ ಇದ್ದರೆ ನೀವು 5 to 6 hours maximum ನೆನೆಸಿ ಇಡಲೇಬೇಕಾಗುತ್ತೆ. ಸೊ ನೆನೆಸಿಡಿದ ಮೇಲೆ ನಾನು ಆದಮೇಲೆ ಸೊ ನಾನು ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ನೀವು ನೋಡ್ಬೋದು. ನಾವು ಗ್ರೈಂಡ್ ಮಾಡಬೇಕಾದ್ರೆ ನಾನು ಉಪ್ಪು ಮತ್ತು ಸೋಡಾ ಪುಡಿ ಎರಡನ್ನೂ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡಿದ್ದೀನಿ. ಸೊ ನೀವು ಕೂಡ ಅದೇ ಸ್ಟಾರ್ಟಿಂಗಲ್ಲಿ ಉಪ್ಪು ಮತ್ತು ಸೋಡಾ ಪುಡಿ ಎರಡನ್ನೂ ಗ್ರೈಂಡ್ ಮಾಡಿ ಹಾಕೋಬೇಕು. ಈ ಕನ್ಸಿಸ್ಟೆನ್ಸಿ ಬರೋವರೆಗೂ ನೀವು ಗ್ರೈಂಡ್ ಮಾಡ್ಕೊಬೇಕು, ಯಾವುದೇ ರೀತಿ ವಾಟ್ರನ್ನ ಯೂಸ್ ಮಾಡೋ ಹಾಗಿಲ್ಲ. ಸೊ ನೆಕ್ಸ್ಟ್ ನಾನು ಇದಕ್ಕೆ ಕಾಯಿ ತುರಿ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಕೊಬ್ಬರಿನ, ಸೊ ಕಾಯಿ ಬಂದ್ಬಿಟ್ಟು ಸಣ್ಣದಾಗಿ ಪೀಸ್ ಮಾಡಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು ಅದೇ ಒಂದು ಹಿಟ್ಟಿಗೆ. ಸೊ ನೀವು ನೋಡ್ತಾ ಇರ್ಬೋದು, ಹಸಿಮೆಣ್ಸಿನ್ಕಾಯಿ ಮತ್ತು ಕೊಬ್ಬರಿ ಮತ್ತು ಕೊತ್ತಂಬರಿ, ಶುಂಠಿನೂ ಕೂಡ ಯೂಸ್ ಮಾಡ್ತಾರೆ ಫ್ಲೇವರ್ಗೆ, ಮತ್ತು ಪುದೀನ ಇದ್ದರೆ ಪುದೀನ ಕೂಡ ಯೂಸ್ ಮಾಡ್ತಾರೆ. ಸೊ ನಾನು ಇಷ್ಟನ್ನು ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಸಣ್ಣಕ್ಕೆ ಕಟ್ ಮಾಡಿರೋಂಥ ಕಾಯಿ ತುರಿ ಹಾಕಿದರೆ ನಿಮಗೆ ಒಳ್ಳೆ ಟೇಸ್ಟ್ ಕೂಡ ಸಿಗುತ್ತೆ. ಕಾಯಿ ಹಾಕಿದಷ್ಟು ನಿಮಗೆ ಒಳ್ಳೆ ಟೇಸ್ಟ್ ಸಿಗುತ್ತೆ ವಡೆ ಅನ್ನೋದು. ಸೊ ನೆಕ್ಸ್ಟ್ ನಾನು ಇದನ್ನೆಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೊತೀನಿ. ಸೊ ನಿಮಗೆ ಏನಾದರೂ ಸ್ವಲ್ಪ ತೆಳ್ಳಗೆ ಅನಿಸಿದ್ರೆ ನೀವು ಅಕ್ಕಿ ಹಿಟ್ಟು ಸಮೇತ ಯೂಸ್ ಮಾಡ್ಕೋಬೋದು ಇದಕ್ಕೆ ಕಾಂಪ್ಲಿಮೆಂಟ್ರಿಯಾಗಿ. ಸೊ ನೆಕ್ಸ್ಟ್ ನಾನಿಲ್ಲಿ ಆಯಿಲ್ ಆಲ್ರೆಡಿ ಡೀಪ್ ಮಾಡೋಕ್ಕೆ ಇಟ್ಟಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ನಾನಿವಾಗ ಯಾವ ರೀತಿ ಹಾಕ್ತೀನಿ ಅಂತ ನೀವು ನೋಡ್ತಾ ಹೋಗಿ ಓದಿ ನೋಡೋಣ. ಸೊ ಫಸ್ಟು ಒಂದು ಪ್ಲೇಟಲ್ಲಿ ನೀವು ಸಪ್ರೇಟ್ ಒಂದು ವಾಟರ್ ಹಿಡ್ಕೊಂಬಿಟ್ಟು ಆ ವಾಟರ್ನ ನೀವು ಕೈನ ಡಿಪ್ ಮಾಡ್ಕೊಂಬಿಟ್ಟು ಹಾಕೊಂಡ್ರೆ ನಿಮಗೆ ಈಸಿಯಾಗಿ ಬೀಳ್ತಾ ಹೋಗುತ್ತೆ. ಸೊ ನಾನು ಅದೇ ರೀತಿ ಮಾಡ್ಕೊಂಡಿದ್ದು. ಸ್ವಲ್ಪ ನೀರನ್ನ ಕೈನ ತಣ್ಣಗೆ ಮಾಡಿಕೊಂಡು ನೀವು ಹಿಟ್ಟನ್ನು ಬಿಡ್ತಾ ಹೋದರೆ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ವಡೆ ರೆಡಿ ಆಗ್ತಾ ಹೋಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ನಾನು ಅದೇ ರೀತಿ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ವಡೆನ ಡೀಪ್ ಫ್ರೈ ಮಾಡ್ಕೋಬೋದು. ಆದಷ್ಟು ಕುಕ್ ಮಾಡಬೇಕಾದ್ರೆ ಸ್ವಲ್ಪ ಟಿಪ್ಸ್ನ ಫಾಲೋ ಮಾಡಿ. ನೀವು ಟಿಪ್ಸ್ನ ಫಾಲೋ ಮಾಡಿದರೆ ನಿಮಗೆ ಈ ರೀತಿಯಾಗಿ ವಡೆ ಅನ್ನೋದು ಕ್ಲೀನಾಗಿ ಉಬ್ಬಿ ಬರುತ್ತೆ. ಸೊ ನಾನು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ಅಂತ ಎಣ್ಣೆಗೆ. ಸೊ ನೀವು ನೋಡ್ತಾ ಇರ್ಬೋದು, ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ವಡೆನ ಹಾಕ್ಕೋಬೋದು.
ಏನು ಬೇಕು?
ನಿಮಗೆ ಏನಾದರೂ ಸ್ವಲ್ಪ ಹಿಟ್ಟು ತೆಳ್ಳಗೆ ಅನಿಸಿದ್ರೆ ಕಾಂಪ್ಲಿಮೆಂಟ್ರಿಯಾಗಿ ನೀವು ಅಕ್ಕಿ ಹಿಟ್ಟನ್ನ ಸಮೇತ ಯೂಸ್ ಮಾಡ್ಕೋಬೋದು. ನಾನು ಯಾವುದೇ ರೀತಿ ಅಕ್ಕಿ ಹಿಟ್ಟು ಯೂಸ್ ಮಾಡಿಲ್ಲ. ಸೊ ನಾನು ನೀರು ಹಾಕದೆ ಗ್ರೈಂಡ್ ಮಾಡಿರೋದ್ರಿಂದ ನನಗೆ ಕನ್ಸಿಸ್ಟೆಂಟ್ ಕರೆಕ್ಟಾಗಿ ಬಂದಿತ್ತು. ಸೊ ನಿಮಗೇನಾದರೂ ಸ್ವಲ್ಪ ಬೇಕು ಒಂದು ಗಟ್ಟಿಗೆ ಅಂತ ಅನ್ಸಿದ್ರೆ ನೀವು ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಬೋದು. ಸೊ ನಾನು ಇದನ್ನು ಫಸ್ಟು ಒಂದು 50% ಕುಕ್ ಮಾಡ್ತಾಯಿದ್ದೀನಿ. ಸೊ 50% ಕುಕ್ ಮಾಡಿ ಒಂದು 5ರಿಂದ 10 ನಿಮಿಷ ಅದನ್ನ ತಣ್ಣಗಾಗಕ್ಕೆ ಬಿಡ್ತೀನಿ. ಸೊ ನೆಕ್ಸ್ಟು ನಾನು ನೋಡ್ತಿರ್ಬೋದು, ಈ ರೀತಿ ನಾನು ಕನ್ಸಿಸ್ಟೆಂಟಿನಲ್ಲಿ ಮಾಡೋದು. ಸ್ವಲ್ಪ ತಣ್ಣನೆ ನೀರಲ್ಲಿ ಕೈನ ಪ್ರೆಸ್ ಮಾಡಿ, ಸೊ ಈ ರೀತಿ ಒಂದು ಮಿಡಲಲ್ಲಿ ಹೋಲ್ಡ್ ಮಾಡಿಕೊಂಡು ಈಸಿಯಾಗಿ ಎಣ್ಣೆ ಒಳಗೆ ಬಿಡ್ತಾ ಹೋದರೆ ಅದು ಈಸಿಯಾಗಿ ಬಿಡುತ್ತೆ ಕೈಯಿಂದ. ಸೊ ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡ್ಕೊಬೋದು ಉದ್ದಿನ ವಡಾನ. ತುಂಬ ಜನ ಅದನ್ನು ಕಷ್ಟ ಅಂತ ಅಂತಾರೆ. ಸೊ ನೋಡ್ತಾ ಇರ್ಬೋದು, ನಾನು ಎಲ್ಲದನ್ನೂ ಮಾಡಿ ಆಲ್ರೆಡಿ ಇಟ್ಟಿದ್ದೀನಿ. ಇದೆಲ್ಲ ಬಂದುಬಿಟ್ಟು ಒಂದು 50% ಕುಕ್ ಆಗಿರೋಂಥ
ನೆಕ್ಸ್ಟ್ ಮತ್ತೆ 50% ಕುಕ್ ಆದಮೇಲೆ ಮತ್ತೆ ನಾವು ನೆಕ್ಸ್ಟ್ ಅದನ್ನು ಆಯಿಲಲ್ಲಿ ಡೀಪ್ ಫ್ರೈ ಮಾಡ್ಕೊಬೇಕು. ಸೊ ಆವಾಗ ನಮಗೆ ಕ್ರಿಸ್ಪಿ ಅನ್ನೋದು ಬರುತ್ತೆ. ಸೊ ಮೇಲ್ಗಡೆ ಕ್ರಿಸ್ಪಿ ಆಗೋಕ್ಕೋಸ್ಕರ ನಾವು ಒಂದು ಸಲ ಆಯಿಲಿಂದ ತೆಗೆದು ಮತ್ತೆ ಒಂದು 5 to 10 minutes ಬಿಟ್ಟು ಮತ್ತೆ ಅದೇ ಆಯಿಲಲ್ಲಿ ಹೈ ಫ್ಲೇಮಲ್ಲಿ ನಾವು ಇದನ್ನು ಬ್ರೌನ್ ಕಲರ್ ಬರೋವರೆಗೂ ಕುಕ್ ಮಾಡ್ಕೋಬೇಕು. ಅವಾಗ ಮಾತ್ರ ನಿಮಗೆ ವಡೆ ಅನ್ನೋದು ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಒಳಗೆ ಸ್ಮೂತಾಗಿರುತ್ತೆ. ಸೊ ನೋಡಿದ್ರಲ್ಲ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು, ಅಷ್ಟೇ ಕ್ರಿಸ್ಪಿ ಮತ್ತು ಸಾಫ್ಟಾಗಿ ಕೂಡ ಇತ್ತು. ಸೊ ನಾನು ಇದಕ್ಕೆ ಕಾಂಪ್ಲಿಮೆಂಟ್ರಿಯಾಗಿ ಕಡಲೆಕಾಯಿ ಮತ್ತು ಕೊಬ್ಬರಿನ ಯೂಸ್ ಮಾಡಿ ಚಟ್ನಿನ ಮಾಡಿದ್ದೆ. ಸೊ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ವಡೆ ಸೂಪ್ ಅಂತಲೇ ಹೇಳ್ತಾರೆ. ಸಾಂಬಾರಿದ್ರೆ ಇನ್ನೂ ಟೇಸ್ಟ್ ಇರುತ್ತೆ, ಬಟ್ ನಾನು ಸಾಂಬಾರು ಮಾಡಿರಲಿಲ್ಲ. ಸೊ ಜಸ್ಟ್ ವಡೆ ಮತ್ತು ಚಟ್ನಿನ ಕಾಂಪ್ಲಿಮೆಂಟ್ರಿಯಾಗಿ ಮಾಡಿದ್ದೆ. ಸೊ ಇದಾಗಿತ್ತು ನಂದು ಇವತ್ತಿನ ಕುಕ್ಕಿಂಗ್ ವಿಡಿಯೋ. ಸೊ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇದೇ ರೀತಿ ಒಳ್ಳೊಳ್ಳೆ ಕಂಟೆಂಟ್ ವಿಡಿಯೋಗೋಸ್ಕರ ನನ್ನ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು.